Hi hello, welcome back to Amitha's Kitchen and Lifestyle. ಸ್ನೇಹಿತರೆ, ಬೇಸಿಗೆಲ್ಲ ಬಂತು ಅಂತ ಹೇಳಿದರೆ ಎಲ್ಲರೂ ಕಲ್ಲಂಗಡಿ ಹಣ್ಣು ತಿಂದೇ ತಿಂತೇವಲ್ಲ, ಬಚ್ಚಂಕಾಯಿ, ಕಲ್ಲಂಗಡಿ, ವಾಟರ್ ಮೆಲೂನು ಎಲ್ಲ ಒಂದೇ. ಹಾಗೆ ಅದನ್ನು ತಿಂದು ನಾವು ಸಿಪ್ಪೆಯನ್ನು ಎಂತ ಮಾಡ್ತೇವೆ, ಬಿಸಾಡ್ತೇವಲ್ಲ, ಇಲ್ಲದ್ರೆ ಹಸು ಏನಾದರೂ ಇದ್ದರೆ ಅದಕ್ಕೆ ಕೊಡ್ತೇವೆ. ಹಾಗಾದರೆ ನಾವು ಇವತ್ತು ಈ ಸಿಪ್ಪೆಯನ್ನು ಉಪಯೋಗಿಸ್ಕೊಂಡು ಒಂದು ಅದ್ಭುತವಾದ ರುಚಿಯನ್ನು, ಒಂದು ಅಡುಗೆಯನ್ನು ಮಾಡುವ. ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಹೊಸ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ, ರೆಸಿಪಿ ನೋಡಿಕೊಂಡು ಬರುವ. ಇವಾಗ ನಾವು ಈ ಕಲ್ಲಂಗಡಿ ಹಣ್ಣಿನ ಹೊರಗಿನ ಸಿಪ್ಪೆ ಒಂದು ಸ್ವಲ್ಪ ದಪ್ಪವೇ ತೆಕ್ಕೊಳ್ಳುವ, ತುಂಬ ತೆಳ್ಳಗೆ ಬೇಡ, ಒಂದು ಸ್ವಲ್ಪ ದಪ್ಪವೇ ತಗೊಂಡ್ರೆ ಆಯಿತು. ಇವಾಗ ನೋಡಿ, ಕಲ್ಲಂಗಡಿ ಹಣ್ಣಿನ ಹೊರಗಿನ ಸಿಪ್ಪೆ ಎಲ್ಲ ತೆಗೆದಿದ್ದೇನೆ. ಕಲ್ಲಂಗಡಿ ಕಟ್ ಮಾಡ್ಲಿಕ್ಕೆ ಮೊದಲೇ ನಾನಿದನ್ನು ವಾಶ್ ಮಾಡಿಕೊಂಡಿದ್ದೆ. ಸಿಪ್ಪೆ ತೆಗೆದ ನಂತರ ಅನಂತರ ವಾಶ್ ಮಾಡೋದು ಬೇಡ, ನೀರಿನ ಅಂಶ ತುಂಬ ಆಗ್ತದೆ ಇದಕ್ಕೆ. ಹಾಗಾಗಿ ಇದನ್ನೆಲ್ಲ ನಾವೀಗ ಚಿಕ್ಕದಾಗಿ ಕಟ್ ಮಾಡಿಕೊಳ್ಳುವ. ಇವಾಗ ಸಿಪ್ಪೆ ಈಗ ನೋಡಿ ಕಲ್ಲಂಗಡಿಯನ್ನೆಲ್ಲ ಕಟ್ ಮಾಡಿಕೊಂಡಾಯಿತು. ಇವಾಗ ನಾನು ಈ ಲೋಟದಲ್ಲಿ ಒಂದು ಲೋಟದಷ್ಟು ಅಕ್ಕಿಯನ್ನು ತಗೊಂಡಲ್ಲ, ಅದೇ ಲೋಟದಲ್ಲಿ ಒಂದು ಲೋಟದಷ್ಟು ನಮಗೆ ಈ ಕಲ್ಲಂಗಡಿಯ ಕಲ್ಲಂಗಡಿ ಸಾಕು, ಇಷ್ಟು ಸಾಕು ನೋಡಿ. ಇಲ್ಲಿ ನಾನು ಎರಡು ಪಾವಿನಷ್ಟು ಬೆಳ್ತಿಗೆ ಅಕ್ಕಿ ತಗೊಂಡಿದ್ದೇನೆ. ಅದಕ್ಕೀಗ ಎರಡು ಟೇಬಲ್ ಸ್ಪೂನ್ನಷ್ಟು ಉದ್ದಿನಬೇಳೆಯನ್ನು ಹಾಕಿಕೊಳ್ಳುವ. ಎರಡು ಪಾವು ಬೆಳ್ತಿಗೆ ಅಕ್ಕಿ, ಎರಡು ಟೇಬಲ್ ಸ್ಪೂನು ಉದ್ದಿನಬೇಳೆ, ಹಾಗೆ ಒಂದು ಟೀ ಸ್ಪೂನ್ನಷ್ಟು ಮೆಂತೆ. ಈಗ ಇದಕ್ಕೆ ನೀರು ಹಾಕಿ ಚೆನ್ನಾಗಿ ವಾಶ್ ಮಾಡಬೇಕು. ಮೊದಲಿಗೆ ಫಸ್ಟಿಗೆ ನಾವೀಗ ಚೆನ್ನಾಗಿ ವಾಶ್ ಮಾಡಿಕೊಳ್ಳುವ. ಒಂದು ಮೂರು ನಾಲ್ಕು ಸಲ ಚೆನ್ನಾಗಿ ವಾಶ್ ಮಾಡಿಕೊಳ್ಳುವ. ಅಕ್ಕಿಯಲ್ಲಿ ನಾಲ್ಕು ಸಲ ಚೆನ್ನಾಗಿ ತೊಳ್ಕೊಂಡಿದ್ದೇನೆ. ತಿಳಿ ನೀರು ಬರುವ ತನಕ ತೊಳ್ಕೊಳ್ಬೇಕು. ಇನ್ನು ಇದನ್ನು ನಾವು ಮುಚ್ಚಳ ಮುಚ್ಚಿ ಒಂದು ನಾಲ್ಕು ಗಂಟೆ ಹೀಗೆ ಬಿಡುವ, ಅಕ್ಕಿ ಚೆನ್ನಾಗಿ ನೆನೆಲಿ. ಇವಾಗ ಅಕ್ಕಿಯನ್ನು ಕೂಡ ನೆನೆ ಹಾಕಿ ಸುಮಾರು ಐದು ಗಂಟೆ ಆಯಿತು. ಉದ್ದಿನಬೇಳೆ, ಅಕ್ಕಿ, ಮೆಂತೆ ಎಲ್ಲ ಚೆನ್ನಾಗಿ ನೆಂದಿದೆ ನೋಡಿ. ಹಾಗೆ ಇಲ್ಲಿ ಅವಲಕ್ಕಿ ತಗೊಂಡಿದ್ದೇನೆ. ಅಕ್ಕಿ ತಗೊಂಡ ಕಪ್ಪು, ಈ ಕಪ್ಪಲ್ಲಿ ಒಂದು ಕಪ್ಪಿನಷ್ಟು ತೆಳು ಅವಲಕ್ಕಿಯನ್ನು ಚೆನ್ನಾಗಿ ಫಸ್ಟಿಗೆ ವಾಶ್ ಮಾಡಿ ನೀರನ್ನೆಲ್ಲ ತೆಗೆದು ಹೀಗೆ ನೆನೆಲಿಕ್ಕೆ ಬಿಟ್ಟಿದ್ದೇನೆ. ನಾವು ರುಬ್ಲಿಕ್ಕೆ ಒಂದು ಅರ್ಧ ಗಂಟೆ ಮೊದಲು ಅವಲಕ್ಕಿಯನ್ನು ವಾಶ್ ಮಾಡಿ ಹೀಗೆ ನೆನೆಲಿಕ್ಕೆ ಬಿಟ್ಟರೆ ಸಾಕು. ಹಾಗೆ ನೋಡಿ, ಈ ಕಪ್ಪಲ್ಲಿ ಒಂದು ಕಪ್ಪಿನಷ್ಟು ಕಲ್ಲಂಗಡಿಯ ಸಿಪ್ಪೆ. ಇವಾಗ ಇದನ್ನೆಲ್ಲ ಒಟ್ಟಿಗೆ ಸೇರಿಸಿಕೊಂಡು ನಾವೀಗ ಮಿಕ್ಸರ್ ಜಾರಿಗೆ ಹಾಕಿ ನಯವಾಗಿ ರುಬ್ಬಿಕೊಂಡು ಬರುವ. ಇವಾಗ ಇಲ್ಲಿ ಅಕ್ಕಿಯನ್ನು ನಯವಾಗಿ ರುಬ್ಬಿಕೊಂಡಾಯಿತು. ಅದನ್ನೀಗ ಒಂದು ಪಾತ್ರೆಗೆ ಹಾಕಿಕೊಳ್ಳುವ. ಇನ್ನೊಂದು ಸಲಕ್ಕೆ ನಾನು ಉಳಿದ ಅಕ್ಕಿಯನ್ನು ಕೂಡ ರುಬ್ಬಿಕೊಳ್ತಾ ಇದ್ದೇನೆ. ಇವಾಗ ಅಕ್ಕಿಯನ್ನೆಲ್ಲ ರುಬ್ಬಿಕೊಂಡಾಯಿತು ನೋಡಿ, ನಯವಾಗಿ ರುಬ್ಬಿಕೊಳ್ಬೇಕು. ಇವಾಗ ಇದಕ್ಕೆ ನಾನು ರುಬ್ಬುವಾಗ ಉಪ್ಪನ್ನು ಸೇರಿಸಿರಲಿಲ್ಲ. ಇವಾಗ ರುಚಿಗೆ ಆಗುವಷ್ಟು ಉಪ್ಪನ್ನು ಇವಾಗ ರುಚಿಗೆ ಆಗುವಷ್ಟು ಉಪ್ಪನ್ನು ಕೂಡ ಸೇರಿಸಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡುವ. ಕೈಯಲ್ಲಿ ಕೂಡ ಮಿಕ್ಸ್ ಮಾಡ್ಬೋದು.
ನೋಡಿ, ಇಲ್ಲಿ ಹಿಟ್ಟನ್ನು ಕೂಡ ಚೆನ್ನಾಗಿ ಕಲಸಿಕೊಂಡು ಆಯಿತು. ಹಿಟ್ಟಿನ ಹದ ಈ ರೀತಿ ಇದೆ. ಇನ್ನು ನಾವಿದನ್ನು ಇನ್ನು ಇದನ್ನು ನಾವು ಮುಚ್ಚಳ ಮುಚ್ಚಿಡುವ. ಬೆಳಗ್ಗೆ ದೋಸೆ ಮಾಡಿಕೊಂಡ್ರೆ ಆಯಿತು. ಹಿಟ್ಟು ರುಬ್ಬಿಟ್ಟು ಎಂಟು ಗಂಟೆ ಆಯಿತು. ನೋಡಿ, ಹಿಟ್ಟು ಹುದುಗಿ ಬಂದಿದೆ. ನೋಡಿ ನೋಡಿ ಚೆನ್ನಾಗಿ ಹುದುಗಿ ಬಂದಿದೆ. ಇಲ್ಲಿ ನಾವು ಉದ್ದಿನ ಬೇಳೆಯ ಪ್ರಮಾಣ ಕಡಿಮೆ ಹಾಕಿದ್ದು ನೋಡಿ, ಚೆನ್ನಾಗಿ ಬಂದಿದೆ. ಇನ್ನು ನಾವಿದನ್ನು ದೋಸೆ ಮಾಡುವ. ಇದನ್ನು ನಾನು ಉಪ್ಪು ಹಾಕಿ ಎಲ್ಲ ಕಲಸಿಟ್ಟದು, ಆದ ಕಾರಣ ಪುನಃ ತಿರುಗಿಸಿಕೊಳ್ಳೋದಿಲ್ಲ. ಹೀಗೆ ನೋಡಿ, ಹಿಟ್ಟಿನ ಹದ ಕೂಡ ಕರೆಕ್ಟ್ ಉಂಟು. ನೋಡಿ, ಈ ರೀತಿ ಉಂಟು. ಇನ್ನು ಇದರಿಂದ ನಾವು ದೋಸೆ ಮಾಡಿಕೊಳ್ಳುವ. ಬಂಧುಗಳೀಗ ದೋಸೆ ಅಂತೇಳಿದ ಮೇಲೆ ಅದಕ್ಕೊಂದು ಚಟ್ನಿ ಆಗಲೇಬೇಕಲ್ಲ. ಈಗ ನಾವೊಂದು ಪುದೀನ ಚಟ್ನಿ ಮಾಡಿಕೊಳ್ಳುವ. ನಾವು ಎಷ್ಟು ಮನೆಯಲ್ಲಿ ಜನ ಇದ್ದೇವೆ ಅದರ ಮೇಲೆ ತೆಂಗಿನಕಾಯಿ ತುರಿ ಅನ್ನು ಇಟ್ಕೊಳ್ಳಿ, ಶುಂಠಿ, ಕಾಯಿ ಮೆಣಸು ಹಾಕಿದ್ದೇನೆ, ಹುಳಿ ಹಾಕ್ತಾ ಇದ್ದೇನೆ, ಹಾಗೆ ಒಂದು ಸಣ್ಣ ತುಂಡು ಈರುಳ್ಳಿಯನ್ನು ಕೂಡ ಸೇರಿಸ್ತಾ ಇದ್ದೇನೆ. ರುಚಿಗೆ ಉಪ್ಪನ್ನು ಕೂಡ ಸೇರಿಸಿ ಈಗ ಇಲ್ಲಿ ಹುರಿಗಡಲೆಯನ್ನು ಕೂಡ ಹಾಕ್ತಾ ಇದ್ದೇನೆ. ಒಂದು ಟೇಬಲ್ ಸ್ಪೂನಿಗಿಂತ ಒಂದು ಸ್ವಲ್ಪ ಜಾಸ್ತಿ ಉಂಟು. ಇನ್ನು ಇದಕ್ಕೆ ರುಬ್ಬಲಿಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕಿ ನಯವಾಗಿ ರುಬ್ಬಿಕೊಂಡು ಬರುವ. ಈಗ ಚಟ್ನಿ ನೋಡಿ ನಯವಾಗಿ ರುಬ್ಬಿಕೊಂಡಿದ್ದೇನೆ. ಅದಕ್ಕೀಗ ಕೊನೆಗೆ ಪುದೀನವನ್ನು ಹಾಕಿಕೊಳ್ಳ. ಪುದೀನವನ್ನು ಹಾಕಿ ಒಂದು ಎರಡು ರೌಂಡ್ ತಂದರೆ ಸಾಕು. ಜಾಸ್ತಿ ಪುದೀನ ಹಾಕಿದ ನಂತರ ಜಾಸ್ತಿ ರುಬ್ಲಿಕ್ಕಿಲ್ಲ. ಇವಾಗ ನಮ್ಮ ಚಟ್ನಿ ಕೂಡ ರೆಡಿ ಆಯಿತು. ಚಟ್ನಿಗೊಂದು ಒಗ್ಗರಣೆ ಒಗ್ಗರಣೆ ಹಾಕಿಕೊಳ್ಳುವ. ಒಗ್ಗರಣೆಗೆ ಇಲ್ಲಿ ಕರಿಬೇವು, ಉದ್ದಿನಬೇಳೆ, ಒಣಮೆಣಸು, ಬೇವು ಸೊಪ್ಪು ಇಷ್ಟನ್ನು ಹಾಕಿದ್ದೇನೆ. ನೋಡಿ, ಇವಾಗ ನಮ್ಮ ಚಟ್ನಿ ಕೂಡ ರೆಡಿ ಆಯಿತು. ಒಂದು ಕಬ್ಬಿಣದ ಕಾವಲಿಯನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ, ದೋಸೆ ಕಾವಲಿ. ಇದಕ್ಕೆ ಒಮ್ಮೆ ಬ ಇದು ಬಾಳೆದಿಂಡು ಎಣ್ಣೆ ಹಾಕಿ ಒಮ್ಮೆ ಚೆನ್ನಾಗಿ ಸವರುವ. ಕಾವಲಿ ಚೆನ್ನಾಗಿ ಕಾದಿರಬೇಕು. ನೋಡಿ, ಹಿಟ್ಟನ್ನೀಗ ಹಾಕಿಕೊಳ್ಳುವ. ಸ್ವಲ್ಪ ಅಗಲ ಮಾಡಿಕೊಂಡ್ರೆ ಆಯಿತು, ತುಂಬ ತೆಳ್ಳಗೆ ಬೇಡ. ನಾವು ಸೆಟ್ ದೋಸೆ ಮಾಡ್ತೇವಲ್ಲ ಅದೇ ರೀತಿ ಮಾಡಿಕೊಂಡ್ರೆ ಆಯಿತು. ಮೇಲಿಂದ ಒಂದು ಸ್ವಲ್ಪ ತುಪ್ಪವನ್ನು ಹಾಕಿಕೊಳ್ಳುವ. ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳುವ. ಇಲ್ಲಿ ನಾವು ದೋಸೆಯನ್ನು ಪೂರ್ತಿ ಬೇಯಲಿಕ್ಕೆ ಬಿಡುದು ಬೇಡ. ನೋಡಿ, ಇಷ್ಟಾದರೆ ಸಾಕು. ಆವಾಗ ಇನ್ನು ಮಗಚಿ ಹಾಕಿಕೊಂಡು ಬೇಯಿಸ್ಕೊಂಡ್ರೆ ಆಯಿತು. ಇವಾಗ ತೆಗೆಯುವ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ, ಸೆಟ್ ದೋಸೆ ರೀತಿಯಲ್ಲಿ ಬಂದಿದೆ. ಅಂದರೆ ನಾವು ಇಲ್ಲಿ ಉದ್ದಿನ ಬೇಳೆಯ ಪ್ರಮಾಣ ಭಾರಿ ತುಂಬ ಕಡಿಮೆ ಹಾಕಿದ್ದೇವೆ, ಎರಡೇ ಟೇಬಲ್ ಸ್ಪೂನ್ ಹಾಕಿದ್ದಲ್ಲ, ಆದರೂ ಕೂಡ ದೋಸೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ಕಡೆ ನಾನು ಇಲ್ಲಿ ನಾನ್ ಸ್ಟಿಕ್ ತವಾವನ್ನು ಇಟ್ಟಿದ್ದೇನೆ, ಅದರಲ್ಲಿ ಕೂಡ ದೋಸೆ ಹಾಕಿ ತೋರಿಸ್ತಿದ್ದೇನೆ ನಾನು. ಸ್ವಲ್ಪ ಅಗಲ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಬೇಡ. ಇನ್ನೊಂದು ಸ್ವಲ್ಪ ಕಣ್ಣು ಕಣ್ಣು ಬರಲಿ ನೋಡಿ. ನಾನು ಕಬ್ಬಿಣ ಕವಲಿಗಿಂತ ನಾನ್ ಸ್ಟಿಕ್ ತವದಲ್ಲಿ ತುಂಬ ಚೆನ್ನಾಗಿ ಬರ್ತದೆ.
ಕಣ್ಣು ಕಣ್ಣು ಬಂದ ನಂತರ ನಾವು ಮುಚ್ಚಳ ಮುಚ್ಚಿಕೊಂಡ್ರೆ ಆಯಿತು. ಒಂದು ಒಂದು ನಿಮಿಷ ನಾವು ಹೀಗೆ ಬಿಡುವ. ನೋಡಿ ಎಷ್ಟು ಚೆನ್ನಾಗಿ ಕಣ್ಣು ಕಣ್ಣು ಬಂದಿದೆ ನೋಡಿ. ನೋಡಿ ಪೂರ್ತಿ ಕಣ್ಣು ಕಣ್ಣು ಬಂದಿದೆ. ಇನ್ನು ನಾವು ಇದನ್ನು ತುಪ್ಪ ಹಾಕಿ ಮಗುಚಿ ಹಾಕುವ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಮಗುಚಿ ಹಾಕಿ ಎರಡು ಬದಿ ಕೂಡ ಫ್ರೈ ಮಾಡಿಕೊಂಡ್ರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಕಣ್ಣು ಕಣ್ಣಾಗಿ ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ ನೋಡಿ.
ಸ್ನೇಹಿತರೆ, ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಚಾನಲ್ಗೆ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಹಾಗೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ತುಂಬಾ ಅದ್ಭುತವಾದ ಒಂದು ದೋಸೆ ಅಂತಲೇ ಹೇಳ್ಬೋದು. ತುಂಬಾ ರುಚಿಯಲ್ಲಿ ಕೂಡ ತುಂಬಾ ಅದ್ಭುತವಾಗಿದೆ. ಹಾಗೆ ನಾನು ಇದಕ್ಕೊಂದು ಪುದೀನ ಚಟ್ನಿ ಮಾಡಿದ್ದೇನೆ, ನೀವು ಸಾಂಬಾರು ಕೂಡ ಮಾಡಿಕೊಳ್ಬೋದು. ಹಾಗಾದರೆ ನಾಳೆ ನಾವು ವ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.